ಹಿತಚಿಂತಕರು ಯಾರೂ ಇರಲಿಲ್ಲ ಅಂದಿನ ದಿನ, ಹಿಂದಲ್ಲ, ಹಿಂದೆ ಎಲ್ಲ ಇದ್ದಾರೆ. ಅಂದಿನ ದಿನ ನನ್ನ ಹಿತಚಿಂತಕರು ಯಾರು ಇರಲಿಲ್ಲ. ಆದರೆ ನನ್ನ ಹಿತಚಿಂತಕಳಾಗಿ ಮನಪೂರ್ವಕವಾಗಿ ನನ್ನನ್ನ ನೀನು ಮನಸ್ಸನ್ನ ಗಟ್ಟಿಗೊಳಿಸಿ ನನ್ನನ್ನ ಬಿಟ್ಟುಕೊಟ್ಟೆ. ನೀನು ಬರೀ ಎಣ್ಣೆ ಕಾಳು ಪುಡಿ ಉಪ್ಪಿನಲ್ಲಿ ನಿನ್ನ ಜೀವನ ಮಾಡಿದ್ದೀಯಾ. ಆ ಸಗಣಿಯಿಂದ ಮಾರಿ, ಆ ಬೆರಣಿ ತಟ್ಟಿ ಮಾರಿ ಬಂದಂತ ಹಣದಿಂದ ನೀನು ಜೀವನವನ್ನ ನಡೆಸಿದ್ದೀಯ ರಮಾ. ನಿಜವಾಗ್ಲೂ ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ನನ್ನ ಮೊದಲು ನನ್ನ ಈ ಒಂದು ಪತ್ರ ನಿಜವಾಗ್ಲೂ ಆ ಕಣ್ಣು ನೀರು ತರಿಸುವಂಥದ್ದು. ನೀವೊಂದು ಪುಡಿ ಕಾಳು ಜೊತೆಗೆ ಉಪ್ಪು ಜೊತೆಗೆ ನೀನು ಈ ಕೆಲವೇ ಸಣ್ಣ ಪದಾರ್ಥಗಳಲ್ಲೇ ನೀನು ಬದುಕಿ ನೀನು ನನ್ನ 4 ಮಕ್ಕಳು, ನಾನು 4 ಮಕ್ಕಳನ್ನು ಕಳ್ಕೊಂಡಿದ್ದಾಯ್ತು ರಮ. 28 ವರ್ಷಕ್ಕೆ ಎಲ್ಲ ತೀರೋಗ್ಬಿಡ್ತವೆ 4 ಮಕ್ಕಳು. ಅದ್ರಲ್ಲಿ ನಿಜವಾಗ್ಲೂ ರಾಜರತ್ನ ಅಂದ್ರೆ ಅವ್ರಿಗೆ ತುಂಬಾ ಪ್ರೀತಿ ಇತ್ತು, ಕಡೆಯ ಮಗ. ಬಾಬಾ ಸಾಹೇಬ್ರ ನಿಜವಾಗ್ಲೂ ಲಂಡನ್ನಿಂದ ಒಂದು ಪತ್ರವನ್ನು ಬರೀತಾರೆ. ಯಾರಿಗೆ? ರಮಾತಾಯಿಗೆ. ಏನಂತ ಬರೀತಾರೆ ಅಂತಂದ್ರೆ, ರಮಾ ಅವ್ರಿಗೆ ತುಂಬಾ ಭಾವುಕರಾಗ್ಬಿಡ್ತಾರೆ. ಯಾವಾಗ? 1930, 1930ರಲ್ಲಿ ದುಂಡು ಮೇಜಿನ ಪರಿಷತ್ತಿಗೆ ಹೋಗ್ಬೇಕಾದಾಗ ನಾನು ಅಡಗಿನಲ್ಲಿ ಬರ್ತೀನಿ, ನಾನು ಅಡಗಿನಲ್ಲಿ ಬಂದು ಅಡಗಿನ ಒಳಗಡೆ ನನ್ನ ಮಗನ ಕರೆದು ಅಡಗು ಹೊರಡುವವರೆಗೂ ನಾನು ಅಲ್ಲಿರ್ತೀನಿ ಅಂತ ಹೇಳ್ತಾರೆ. ಬೇಡ ರಮ, ನೀನ್ ಅಲ್ಲಿವರೆಗೂ ಬರ್ಬೇಡ, ಬೇಡ ತಾಯಿ ನೀನು ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ನಾನು ಒಳಗಡೆನೇ ಬರ್ತೀನಿ, ಬಂದು ನಾನು ನೋಡಿ ನಿಮ್ಮನ್ನ ಬೀಳ್ಕೊಡ್ತೀನಿ ಅಂತ ಹೇಳಿ ಅವಳಿಗೆ ಮಾತೇ ಹೊರಡಲ್ಲ. ಯಾಕೆ ಹೊರಡಲ್ಲ? ಅಯ್ಯೋ ನನ್ನ ಗಂಡನ್ ಬಿಡ್ಬೇಕಲ್ಲ, ಇಷ್ಟು ದೂರಕ್ಕೆ ಬಿಡ್ಬೇಕಲ್ಲ. ಯಾಕಂದ್ರೆ ಯಾವಾಗಲೇ 1913ರಿಂದ 17ರವರೆಗೂ ಅವರು ಅಮೆರಿಕಕ್ಕೆ ಹೋಗಿದ್ರು. ಜೊತೆಗೆ 20ರಿಂದ ಅವರು 23ರವರೆಗೂ ಲಂಡನ್ಗೆ ಹೋಗಿದ್ರು. ಲಂಡನ್ ಅಲ್ಲಿ MSc ಅನ್ನ ಓದೋದಕ್ಕೇನೆ ನಿಜವಾಗ್ಲೂ 2 ವರ್ಷ ಓದ್ಬೇಕಾಗಿದ್ದದ್ದನ್ನು 8 ವರ್ಷ ಓದ್ಬೇಕಾಗಿರುವಂತಹ ಒಂದು ವಿಷಯವನ್ನ ಅವರು ಕೇವಲ 2 ವರ್ಷ ಬರೀ 3 ತಿಂಗಳಲ್ಲೇ ಓದ್ ಮುಗಿಸಿದ್ರು. ಅಂದ್ರೆ ಅವರಲ್ಲಿ ಎಂತ ವಿದ್ವತ್ತಿತ್ತು, ಎಂತ ಮಹಾ ಸಾಧನೆ ಇತ್ತು, ಎಂತ ತ್ಯಾಗ ಇತ್ತು. ಆ ತ್ಯಾಗದ ಜೊತೆಯಲ್ಲಿ ತ್ಯಾಗಮೂರ್ತಿ ಬಹಳವಾಗಿದ್ದು. ಆ ಒಂದು ದೃಷ್ಟಿಯಿಂದ ನಾನು 13ರಿಂದನೂ ಸಹ 23ರವರೆಗೂ ನಾನು ಗಂಡನ್ನ ದೂರದಲ್ಲೇ ಇಟ್ಬಿಟ್ಟಿದ್ದೆ. ಇನ್ನೂ ನಾನು ದುಂಡು ಮೇಜಿನ ಪರಿಷತ್ತಿಗೆ ಹೋಗ್ತಾ ಇದಾರಲ್ಲ ಬಾಬಾ ಸಾಹೇಬ್ರು ಅಂತ ಹೇಳಿ ನನ್ನ ಗಂಡನ್ ಬಿಟ್ಟಿರೋಕ್ ಆಗಲ್ಲ, ನನ್ನ ಹತ್ರ ನೀವ್ ಇಲ್ವೇ ಇಲ್ವಲ್ಲ, ನಾನು ನಿಮ್ಮ ಅಡಗಿನಲ್ಲಿ ಬಂದು ಕೂತು ನಿಂತು ನೀವು ಹೋಗೋವರೆಗೂ ನಾನು ಇರ್ತೀನಿ ಅಂತ ಹೇಳ್ತಾರೆ. ಆಗ ಆಯಿತು, ಯಶವಂತನು ಕರ್ಕೊಂಡ್ ಬಂದಿರ್ತಾಳೆ. ಆ ಸಂದರ್ಭದಲ್ಲಿ ಹಡಗು ಹೊರಟು ಬಿಡುತ್ತೆ. ಆಗ ಈಚೆಗೆ ಬರ್ತಾರೆ. ಆಗ ಬಾಬಾ ಸಾಹೇಬ್ರ ಹೆಂಡತಿ ಹಿಂಗ್ ನೋಡ್ತಾ ಇರ್ತಾರೆ.
ಅವಳ ಕಣ್ಣು ಏನಂತ ಹೇಳುತ್ತೆ ಅಂದ್ರೆ, ಒಂದ್ ಕಡೆ ನಾನು ನನ್ನ ಗಂಡನ್ನ ಬಿಟ್ಟು ಬಿಡ್ತೀನಿ, ಕಳಿಸ್ಕೊಡ್ತಾ ಇದ್ದೀನಿ, ಇನ್ನೊಂದ್ ಕಡೆ ಭಾವನೆಗಳನ್ನ ಹಂಚ್ಕೊಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅವರು ಓದೋದ್ರಲ್ಲೇ ಮಗ್ನರಾಗ್ಬಿಡ್ತಾ ಇದ್ರು. ಆ ಒಂದು ಸಂದರ್ಭವನ್ನ ಬಾಬಾ ಸಾಹೇಬರು ಬರ್ದಿದ್ದಾರೆ. ಏನ್ ಬರ್ದಿದ್ದಾರೆ ಪತ್ರದಲ್ಲಿ ಅಂದ್ರೆ, ಪ್ರೀತಿಯ ಪತ್ರ. ರಾಮು ಎಷ್ಟ್ ಚೆನ್ನಾಗಿ ಕರೀತಾರೆ ಅಂದ್ರೆ, ಈಗಿನ ಗಂಡವರು ಕರೀತಾರೆ, ಬೇಜಾರ್ ಮಾಡ್ಕೋಬೇಡಿ, ಯಾಕಂದ್ರೆ ಈಗ ನನ್ನ ಸನ್ನಿವೇಶ ನೇರವಾಗಿ ಮಾತಾಡ್ತೇನೆ. ರಾಮು, ನಿನ್ನನ್ನ ಮರೆಯಕ್ ಆಗ್ತಾ ಇಲ್ಲ ನಾನು, ನಿನ್ನನ್ನ ಇರ್ಲಿ, ನಿನ್ನ ಏನೋ ಇಲ್ಲ ವಾಸ್ತವಾಂಶ, ರಾಮು ನಿನ್ನನ್ನ ನಾನು ಮರೆಯಕ್ ಆಗ್ತಾ ಇಲ್ಲ. ಯಶವಂತ ಚೆನ್ನಾಗಿದ್ದಾನೆಯೇ, ಎಷ್ಟು ಚೆನ್ನಾಗಿ ಭಾವನ ಜೀವಿಯಾಗಿ ಅವರು ಯಾವ ರೀತಿ ಹಚ್ಚಿದ್ದು ಬರ್ದಿದ್ದಾರೆ ಪತ್ರನ ಅಂದ್ರೆ, ರಮ ನಿನ್ನ ತರದೇ ಇರುವಂತ ಹೆಣ್ಣು ನನಗೇನಾರು ಸಿಕ್ಕಿದ್ದಿದ್ರೆ ಅವಳು ನಿನ್ ತರ ಇರ್ತಿದ್ಲೆ ಪ್ರಶ್ನೆ ಮಾಡವ್ರೆ. ಬಾಂಬೆ ನಗರದಲ್ಲಿ ಅವಳು ಸಗಣಿಯನ್ನ ಸಂಗ್ರಹಣೆ ಮಾಡಿ ಅವಳು ಬೆರಣಿ ತಟ್ತಿದ್ಲೆ, ತಟ್ಟ ಹೆಣ್ಮಗಳು ನನಗ್ ಸಿಕ್ತಿದ್ಲೆ. ರಮಾ, ನೀನು ಹರಿದ ಬಟ್ಟೆಯನ್ನ ಹೊಲೆದು ಹಾಕೊಂಡು ನೀನು ಬದುಕು ನಡೆಸ್ತಾ ಇದ್ಯಲ್ಲ, ಆ ರೀತಿ ನಡೆಸ್ತಾ ಇದ್ರೆ ಬೇರೆಯವರು ಎಲ್ಲಾನು ಪ್ರಶ್ನೆ ಪ್ರಶ್ನೆ ಹಾಕಿದ್ದಾರೆ ಅವರು ಬಾಬಾ ಸಾಹೇಬ್ರು. ನನಗೆ ಹಿತಚಿಂತಕರು ಯಾರೂ ಇರ್ಲಿಲ್ಲ ಅಂದಿನ ದಿನ, ಹಿಂದಲ್ಲ, ಹಿಂದೆ ಎಲ್ಲ ಇದ್ದಾರೆ. ಅಂದಿನ ದಿನ ನನ್ನ ಹಿತಚಿಂತಕರು ಯಾರು ಇರ್ಲಿಲ್ಲ. ಆದ್ರೆ ನನ್ನ ಹಿತಚಿಂತಕಳಾಗಿ ಮನಪೂರ್ವಕವಾಗಿ ನನ್ನನ್ನ ನೀನು ಮನಸ್ಸನ್ನ ಗಟ್ಟಿಗೊಳಿಸಿ ನನ್ನನ್ನ ಬಿಟ್ಟುಕೊಟ್ಟೆ. ನೀನು ಬರೀ ಎಣ್ಣೆ ಕಾಳು ಪುಡಿ ಉಪ್ಪಿನಲ್ಲಿ ನಿನ್ನ ಜೀವನ ಮಾಡಿದ್ದೀಯಾ. ಆ ಸಗಣಿಯಿಂದ ಮಾರಿ, ಆ ಬೆರಣಿ ತಟ್ಟಿ ಮಾರಿ ಬಂದಂತ ಹಣದಿಂದ ನೀನು ಜೀವನವನ್ನ ನಡೆಸಿದ್ದೀಯ ರಮಾ. ನಿಜವಾಗ್ಲೂ ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ನನ್ನ ಮೊದಲು ನನ್ನ ತಂದೆ ರಾಮ್ಜಿ ಸಕ್ಪಾಲ್ ಅವರು ನನಗೆ ಬಹಳ ಧೈರ್ಯವನ್ನು ತುಂಬಿದ್ರು. ರಾತ್ರಿ ಹೊತ್ತು ಅವರು ಬೆಳಿಗ್ಗೆ ನನ್ನ ಮಲಗಿಸಿ ಮಲಗಿಸಿ ರಾತ್ರಿ ಹೊತ್ತು ಎಬ್ಬಿಸ್ತಾ ಇದ್ರು ನನ್ನ ಓದ್ಸಕ್ಕೆ. ಯಾಕೆ ಅಂತಂದ್ರೆ ಅಲ್ಲಿ ಸುತ್ತಮುತ್ತ ಗಲಾಟೆಗಳಾಗ್ತವೆ, ಓದಕ್ ಆಗಲ್ಲ ಅಂತ ಹೇಳ್ಬಿಟ್ಟು ನನ್ನ ತಂದೆ ನನ್ನನ್ನ ಮಲಗಿಸಿ ರಾತ್ರಿ ಹೊತ್ತು ಅವರು ನನ್ನನ್ನು ಎಬ್ಬಿಸ್ಬಿಟ್ಟು ತಾವು ಮಲ್ಕೋತಾ ಇದ್ರು. ಅಂತ ತ್ಯಾಗಮೂರ್ತಿ ನನ್ನ ತಂದೆ ಆಗಿದ್ರು. ಅದರ ಜೊತೆಯಲ್ಲಿ ನೀನು ಇದ್ದೀಯ ರಮಾ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ನನ್ನ ಕಷ್ಟ ಸುಖಗಳಿಗೆಲ್ಲ ನೀನು ಭಾಗಿಯಾಗಿದ್ದೀಯ ರಮಾ ಅಂತ ಹೇಳಿ ಒಂದು ಪ್ರೀತಿಯ ಪತ್ರವನ್ನು ಬರೀತಾರೆ. ನಿನ್ನನ್ನ ಮತ್ತೆ ನಿನ್ನ ಮಗುವನ್ನ ನೋಡ್ಬೇಕು ಅನ್ನೋ ಒಂದು ಹಂಬಲ ನನಗಿದೆ.
ನಾನು ಓಡೋಡಿ ಬರ್ತೀನಿ, ನಿನ್ನ ಪ್ರೀತಿಯ ರಮಾ ಅಂತ ಭೀಮರಾವ್, ಭೀಮಾ ಭೀಮಾ ಅಂತಾನೆ ಬರೀತಾರೆ ಅವರು. ಯಾಕೆಂದ್ರೆ ಒಂದು ಭಾವನೆ ಇರುತ್ತೆ, ಆದ್ರೂನು ನೀನ್ ನನ್ನನ್ನು ಕಳಿಸ್ದೆ ಹೋಗಿದ್ದಿದ್ರೆ ನಾನು ಇಷ್ಟು ವಿದ್ವತ್ ಪಡೆದು ನನ್ನ ಜನಾಂಗಕ್ಕೆ ನಾನು ದುಂಡು ಮೇಜಿನ ಪರಿಷತ್ತಿನಲ್ಲಿ ನಾನು ನೇರವಾಗಿ ಹಕ್ಕುಗಳನ್ನ ಕೇಳಕ್ಕಾಗ್ತಿರ್ಲಿಲ್ಲ ಅಂತೇಳಿ ಬಾಬಾ ಸಾಹೇಬ್ರು ಒಂದೊಡನ್ ಕಡೆಯಲ್ಲಿ ಮಾಡ್ತಾರೆ. ಈ ಒಂದು ಪತ್ರ ನಿಜವಾಗ್ಲೂ ಕಣ್ಣು ನೀರು ತರಿಸುವಂತದ್ದು. ನೀವೊಂದು ಪುಡಿ ಕಾಳು ಜೊತೆಗೆ ಉಪ್ಪು ಜೊತೆಗೆ ನೀನು ಈ ಕೆಲವೇ ಸಣ್ಣ ಪದಾರ್ಥಗಳಲ್ಲೇ ನೀನು ಬದುಕಿ ನೀನು ನನ್ನ 4 ಮಕ್ಕಳು, ನಾನು 4 ಮಕ್ಕಳನ್ನು ಕಳ್ಕೊಂಡಂತಾಯ್ತು ರಮ. 28 ವರ್ಷಕ್ಕೆ ಎಲ್ಲ ತೀರೋಗ್ಬಿಡ್ತವೆ 4 ಮಕ್ಕಳು. ಅದ್ರಲ್ಲಿ ನಿಜವಾಗ್ಲೂ ರಾಜರತ್ನ ಅಂದ್ರೆ ಅವ್ರಿಗೆ ತುಂಬಾ ಪ್ರೀತಿ ಇತ್ತು. ಕಡೆಯ ಮಗ ಇಂದು, ನನ್ನ ಮಗಳ ಹೆಸರು ಇಂದುನೇ, ನನ್ನ ಮಗಳ ಹೆಸರು ಇಂದುನೇ. ನಿಜವಾಗ್ಲೂ ಎಷ್ಟು ಸಂತೋಷ ಆಗ್ತಾ ಇದೆ ಅಂದ್ರೆ, ಒಂದು ಸಂದರ್ಭ ಅವರು ನಮ್ಗೆ ಸಂವಿಧಾನವನ್ನು ಕೊಟ್ಟು ಅಷ್ಟೊಂದು ಅಷ್ಟೊಂದು ಪಾಂಡಿತ್ಯವನ್ನ ತಟ್ಟಿಟ್ಟು ವಿಷಯಗಳನ್ನ ಅಧ್ಯಯನ ಮಾಡೋದಕ್ಕೆ ಬಾಬಾ ಸಾಹೇಬರಿಗೆ ಪ್ರೋತ್ಸಾಹ ನೀಡಿದಂತಹ ತ್ಯಾಗಮೂರ್ತಿ ಮಹಾಮಾತೆ ರಮಾತಾಯಿ.